ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧರ್ಮರಾಜನು ಕುರುಕ್ಷೇತ್ರದಲ್ಲಿ ಅಲ್ಲಲ್ಲಿ ಉಚಿತ ಸ್ಥಳಗಳನ್ನು ನೋಡಿ ಸೇನೆಯನ್ನಿರಿಸಿದುದು, ಧೃಷ್ಟದ್ಯುಮ್ನಾದಿಗಳು ಅವರವರಿಗೆ ಬೇರೆ ಬೇರೆಯಾಗಿ ಶಿಬಿರಗಳನ್ನು ಮಾಡಿದುದು ಎಂಬ ನೂರ ಐವತ್ತೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಆಮೇಲೆ ಧರ್ಮರಾಜನು ಆ ಕುರುಕ್ಷೇತ್ರದಲ್ಲಿ ಹಳ್ಳ ತಿಟ್ಟಿಲ್ಲದೆಯೂ ಸಮವಾಗಿಯೂ ತಂಪಾಗಿಯೂ ನೆಳಲಾಗಿಯೂ ಹುಲ್ಲು ಸೌದೆಗಳು ಸಮೃದ್ಧವಾಗಿ ಸಿಕ್ಕುವಂತೆಯೂ ಇರುವ ವಿಶಾಲವಾದ ಒಂದು ಸ್ಥಳವನ್ನು ನೋಡಿ ಅಲ್ಲಿ ಸೈನ್ಯವನ್ನಿಳಿಸಿದನು. ಸ್ಮಶಾನಗಳು, ದೇವಾಲಯಗಳು, ಋಷ್ಯಾಶ್ರಮಗಳು, ಪುಣ್ಯ ತೀರ್ಥಗಳು, ಪವಿತ್ರವಾದ ಕಟ್ಟಡಗಳು ಇವುಗಳಿಗೆ ಸಮೀಪವಾಗಿಲ್ಲದೆ ಶುದ್ಧವಾಗಿಯೂ ಇಲ್ಲದೆ ಮಧುರವಾದ ನೀರುಳ್ಳದ್ದಾಗಿಯೂ ಇರುವ ಸ್ಥಳದಲ್ಲಿ ಸೇನಾ ಶಿಬಿರವನ್ನು ಕಲ್ಪಿಸಿ ಅಲ್ಲಿ ತನ್ನ ವಾಹನಗಳಿಗೆಲ್ಲ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಕೊಡಿಸಿದನು. ಆಮೇಲೆ ಯುದ್ಧೋತ್ಸಾಹವುಳ್ಳ ನೂರಾರು ಸಾವಿರ ಮಂದಿ ರಾಜರೊಡನೆ ಅಲ್ಲಿಂದ ಮುಂದೆ ಹೊರಟನು. ಇಷ್ಟರಲ್ಲಿಯೇ ಕೃಷ್ಣನು ಅರ್ಜುನ ಸಮೇತನಾಗಿ ಮುಂದೆ ಮುಂದೆ ಹೋಗುತ್ತಾ ಅಲ್ಲಲ್ಲಿ ದುರ್ಯೋಧನನಿಂದ ಹೊರಗಾವಲಿಗಾಗಿ ಇರಿಸಲ್ಪಟ್ಟಿದ್ದ ನೂರಾರು ಮಂದಿ ಸೈನಿಕರನ್ನೆಲ್ಲ ಓಡಿಸಿ ಸುತ್ತಿನ ಪ್ರದೇಶಗಳೆಲ್ಲವನ್ನೂ ಆಕ್ರಮಿಸಿಕೊಂಡನು. ಆಮೇಲೆ ಧೃಷ್ಟದ್ಯುಮ್ನನು ಯುಯುಧಾನನು ಅಂದರೆ ಸಾತ್ಯಕಿಯು ಸೇನಾ ನಿವಾಸಕ್ಕಾಗಿ ಸಾಕಷ್ಟು ವಿಶಾಲ ಸ್ಥಳವನ್ನು ಹುಡುಕುತ್ತಾ ಕುರುಕ್ಷೇತ್ರದಲ್ಲಿ ಪ್ರವಹಿಸುವ ಹಿರಣ್ವತಿ ಎಂಬ ಪವಿತ್ರವಾದ ನದಿಯ ಸಮೀಪಕ್ಕೆ ಬಂದನು. ಅಲ್ಲಿ ವಿಶೇಷವಾಗಿ ಕೆಸರು ಮಳಲು ಇಲ್ಲದೆ ಸ್ವಚ್ಛ ಜಲವುಳ್ಳದ್ದಾಗಿಯೂ ಅನುಕೂಲವಾದ ತೀರ ಪ್ರದೇಶವುಳ್ಳದ್ದಾಗಿಯೂ ಇರುವ ಆ ನದಿಯ ತೀರದಲ್ಲಿ ಕೃಷ್ಣನು ತಮ್ಮ ಶಿಬಿರ ರಕ್ಷಣೆಗಾಗಿ ಸುತ್ತಲೂ ಒಂದು ದೊಡ್ಡ ಕಂದಕವನ್ನು ತೋಡಿಸಿ ಅದರ ನಡುವೆ ಸೈನ್ಯವನ್ನಿಳಿಸಿದನು. ಆ ಕಂದಕದ ರಕ್ಷಣೆಗಾಗಿಯೇ ಅಲ್ಲಿ ಕೆಲವು ಸೈನ್ಯಗಳನ್ನಿರಿಸಿದನು. ಪಾಂಡವರ ಶಿಬಿರ ರಕ್ಷಣೆಗಾಗಿ ಮಾಡಿದ ಕ್ರಮಗಳಿಗೆ ಕ್ರಮಗಳಲ್ಲಿಯೇ ಇತರ ರಾಜರಿಗೂ ಅಲ್ಲಲ್ಲಿ ಬಿಡಾರಗಳು ಏರ್ಪಟ್ಟವು. ಒಬ್ಬೊಬ್ಬರಿಗೂ ಶತ್ರುಗಳಿಗೆ ದುರ್ಭೇದ್ಯವಾಗಿಯೂ ಒಂದೊಂದಕ್ಕೂ ನಡುವೆ ತಕ್ಕಷ್ಟು ಅವಕಾಶವುಳ್ಳದ್ದಾಗಿಯೂ ಅಮೂಲ್ಯಗಳಾಗಿಯೂ ಹುಲ್ಲು ಕಡ್ಡಿಗಳು, ಭಕ್ಷ್ಯ ಭೋಜ್ಯಗಳು, ಅನ್ನಪಾನಗಳು ಇವುಗಳಿಂದ ತುಂಬಿದುದಾಗಿಯೂ ಇರುವ ನೂರು ಸಾವಿರ ಶಿಬಿರಗಳನ್ನು ಕಟ್ಟಿಸಿ ತಮ್ಮ ಸಹಾಯಕ್ಕಾಗಿ ಬಂದ ಎಲ್ಲ ರಾಜರಿಗೂ ಬೇರೆ ಬೇರೆಯಾಗಿ ವಿಭಾಗಿಸಿಟ್ಟನು. ಅವೆಲ್ಲವೂ ಭೂಮಿಗೆ ಇಳಿದು ಬಂದ ದಿವ್ಯ ವಿಮಾನದಂತೆ ಶೋಭಿಸುತ್ತಿದ್ದವು. ಆ ಒಂದೊಂದು ಶಿಬಿರದಲ್ಲಿಯೂ ಅಧಿಕ ವೇತನವುಳ್ಳ ಸಮರ್ಥರಾದ ನೂರಾರು ಮಂದಿ ಶಿಲ್ಪಿಗಳು, ಶಾಸ್ತ್ರಜ್ಞರಾದ ಅನೇಕ ವೈದ್ಯರು ಅವರವರಿಗೆ ಬೇಕಾದ ಸಮಸ್ತ ಸಾಮಗ್ರಿಗಳೊಡನೆ ಸಿದ್ಧವಾಗಿ ಇರಿಸಲ್ಪಟ್ಟಿದ್ದರು. ಮತ್ತು ಆ ಒಂದೊಂದು ಶಿಬಿರದಲ್ಲಿಯೂ ಬಿಲ್ಲುಗಳು, ಅದಕ್ಕೆ ಬೇಕಾದ ಮೌರ್ವಿಗಳು, ಯುದ್ಧ ಕವಚಗಳು, ಶಸ್ತ್ರಗಳು, ಬಾಣಗಳು, ಜೇನಿನ ಮತ್ತು ತುಪ್ಪದ ಕೊಡಗಳು, ಸಜ್ಜ ರಸದ ಪುಡಿಗಳು ಇವನ್ನೆಲ್ಲ ಧರ್ಮರಾಜನು ಪರ್ವತಗಳಂತೆ ರಾಶಿ ರಾಶಿಯಾಗಿ ಸೇರಿಸಿ ಇಡಿಸಿದನು. ಒಂದೊಂದು ಶಿಬಿರದಲ್ಲಿಯೂ ವಿಶೇಷವಾದ ಜಲಸಮೃದ್ಧಿಯು, ಹುಲ್ಲು ಕಡ್ಡಿಗಳು, ಹೊಟ್ಟುಗಳು ಸಿದ್ಧವಾಗಿರುವಂತೆ ಮಾಡಿದನು. ಮತ್ತು ಅಲ್ಲಿ ದೊಡ್ಡ ದೊಡ್ಡ ಯಂತ್ರಗಳು, ಬಾಣಗಳು, ಗಂಡುಗೊಡಲಿಗಳು, ತೋಮರಗಳು, ಬಿಲ್ಲು, ಕವಚ, ರಿಷ್ಟಿ ಎಂಬ ಆಯುಧಗಳು, ಉಕ್ಕಿನ ಮುಳ್ಳುಗಳುಳ್ಳ ದಂಡಗಳು ಇವನ್ನೆಲ್ಲ ಸಿದ್ಧಪಡಿಸಿಟ್ಟನು. ಒಂದೊಂದು ಶಿಬಿರದ ಸುತ್ತಲೂ ಒಳ್ಳೆ ಲೋಹ ಕವಚಗಳಿಂದ ಹೊದಿಸಲ್ಪಟ್ಟು ಬೆಟ್ಟಕ್ಕೆ ಸಮಾನಗಳಾದ ಆನೆಗಳನ್ನಿರಿಸಿದನು. ಅದರಲ್ಲಿ ಒಂದೊಂದು ಆನೆಯು ಏಕಕಾಲದಲ್ಲಿ ನೂರು ಸಾವಿರ ಆನೆಗಳೊಡನೆ ಯುದ್ಧ ಮಾಡಬಲ್ಲ ಶಕ್ತಿಯುಳ್ಳವುಗಳಾಗಿದ್ದವು. ಓ ಜನಮೇಜಯರಾಜ, ಹೀಗೆ ಪಾಂಡವರು ಸಮಸ್ತ ಸನ್ನಾಹಗಳೊಡನೆ ಕುರುಕ್ಷೇತ್ರಕ್ಕೆ ಬಂದು ಸೇರಿದುದನ್ನು ಕೇಳಿ ದೃಢವಾದ ಬ್ರಹ್ಮಚರ್ಯವನ್ನು ಹಿಡಿದವರು, ಅನೇಕ ಯಜ್ಞಗಳಲ್ಲಿ ಸೋಮಪಾನ ಮಾಡಿದವರು, ಭೂರಿ ದಕ್ಷಿಣೆಗಳನ್ನು ಕೊಟ್ಟು ಯಾಗ ಮಾಡಿದವರು ಆದ ಅನೇಕ ಮಿತ್ರ ರಾಜರು ಪಾಂಡವರ ನಿಯಮಕ್ಕೊಳಪಟ್ಟು ಅವರ ಜಯಕ್ಕಾಗಿ ತಮ್ಮ ತಮ್ಮ ಸಮಸ್ತ ಸೈನ್ಯಗಳೊಡನೆಯೂ ವಾಹನಗಳೊಡನೆಯೂ ಸಿದ್ಧರಾಗಿ ಬರುತ್ತಿದ್ದರು. ಇದು ನೂರ ಐವತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.